ಮುಂದಿನ ಭಾರತ ಸುಂದರ ಭಾರತ ಆಗ್ಬೇಕು, ಮುಂದಿನ ಭಾರತ ಬಲಿಷ್ಠ ಭಾರತ ಆಗ್ಬೇಕು, ಮುಂದಿನ ಭಾರತ ಸಾಮರಸ್ಯದ ಭಾರತ ಆಗ್ಬೇಕು, ಮುಂದಿನ ಭಾರತ ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲಾ ಭಾಷೆ ಜನ ಸಹೋದರ ಬಾಲಿ ಬದುಕಿದ ಭಾವೈಕ್ಯತೆ ಭಾರತ ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಅದಕ್ಕೆ ಸೂಕ್ತವಾದ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ. ಲೋಕಸಭೆಯಲ್ಲಿ ನಮ್ಮ ಜೀವಂತ ಪ್ರತಿನಿಧಿಯಾಗಿ ಸಮರ್ಥವಾಗಿ ಮಾತಾಡಬಲ್ಲ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ನಮ್ಮ ಪದ್ಮರಾಜರು ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ Congress ಪಕ್ಷಕ್ಕೆ ನೀವು ಮತವನ್ನು ಕೊಡಬೇಕು.
ಬಿಲ್ಲವನ ಜೊತೆ ಬಂಡೆಯಂತೆ ನಿಂತಿದ್ದಾರೆ ಈ ಬಂಟ. ಪದ್ಮರಾಜ್ ಪೂಜಾರಿಗೆ ರಮಾನಾಥ ರೈಯೇ ಸಾರಥಿ. ಜನಾರ್ದನ ಪೂಜಾರಿಯ ಶಿಷ್ಯನ ಗೆಲುವಿಗೆ ಟೊಂಕ ಕಟ್ಟಿ ನಿಂತಿದ್ದಾರೆ ಕರಾವಳಿಯ ಬಲಾಢ್ಯ ಜನನಾಯಕ. ದಕ್ಷಿಣ ಕನ್ನಡ ಲೋಕಸಭಾ ಚುನಾವಣೆಯಲ್ಲಿ ಈ ಸಲ ಜಾತಿ ರಾಜಕೀಯ ನಡೀತಿದೆ ಅನ್ನೋ ಚರ್ಚೆಗಳು ನಡೀತಾನೇ ಇದೆ. ಇದು ಬಿಲ್ಲವ ವರ್ಸಸ್ ಬಂಟ ಫೈಟ್ ಎಂಬಂತೆ ಬಿಂಬಿತವಾಗಿದೆ. ಬಿಲ್ಲವರು ಪದ್ಮರಾಜ್ ಪೂಜಾರಿ ಪರ, ಬಂಟರು ಬ್ರಿಜೇಶ್ ಚೌಟ ಪರ ಅಂತ ವಿಶ್ಲೇಷಣೆಗಳು ಕೇಳಿ ಬರ್ತಾ ಇದೆ. ಇದೇ ಹೊತ್ತಲ್ಲಿ Congress ಅಭ್ಯರ್ಥಿಯಾಗಿರುವ ಬಿಲ್ಲವ ಸಮುದಾಯದ ಪದ್ಮರಾಜ್ ಪೂಜಾರಿ ಪರವಾಗಿ ಬಂಡೆ ಕಲ್ಲಿನಂತೆ ನಿಂತಿದ್ದಾರೆ ಬಂಟ ಸಮುದಾಯದ ಅಗ್ರಗಣ್ಯ ನಾಯಕ ರಮಾನಾಥ ರೈ. ಆ ಮೂಲಕ ಅವರು ಜಾತಿ ರಾಜಕೀಯದ ವಿರುದ್ಧವಾದ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ದಾರೆ. ಜಾತಿ ಮುಖ್ಯ ಅಲ್ಲ, ಪಕ್ಷನಿಷ್ಠೆ ಮುಖ್ಯ, ಸಿದ್ಧಾಂತದ ಮುಂದೆ ಜಾತಿ ನಗಣ್ಯ, ನಾವು ನಂಬಿದ ವಿಚಾರಧಾರೆಗಿಂತ ಜಾತಿ ಮುಖ್ಯ ಆಗಬಾರದು ಅನ್ನೋದು ರಮಾನಾಥ ರೈ ಅವರ ಸ್ಪಷ್ಟ ನುಡಿ. ಜಾತಿಗಿಂತ ಪಕ್ಷನಿಷ್ಠೆ, ಸಿದ್ಧಾಂತಕ್ಕೆ ಬದ್ಧತೆ ಮತ್ತು ವಿಚಾರಧಾರೆ ಮುಖ್ಯ ಅಂತಾರೆ ರಮಾನಾಥ ರೈ. ಅದಕ್ಕವರು ನೆಹರು ಮತ್ತು ಇಂದಿರಾ ಗಾಂಧಿ ಅವರ ಉದಾಹರಣೆ ಕೊಡ್ತಾರೆ. ಬಡವರು, ದೀನದಲಿತರು, ಶೋಷಿತರು, ಹಿಂದುಳಿದ ವರ್ಗದ ಪರ ನಿಲ್ಲೋದು ನನ್ನ ಕರ್ತವ್ಯ ಅಂತ ಹೇಳಿದ್ದಾರೆ.
ಜಾತಿ ರಹಿತ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳುವುದ್ರಲ್ಲಿ ನಾನು ಮೊದಲಿಗ. ನಾನು ಎಲ್ಲ ಜಾತಿ, ಧರ್ಮ, ಭಾಷೆಯ ಜನ ಒಟ್ಟಾಗಿ ಇರಬೇಕು ಅಂತ ಬಯಸ್ತಕ್ಕಂಥವ್ರು. ನಾವು ಬಿಲ್ಲವರು ಇರ್ಬೋದು, ಪರಿಷ್ಠ ಜಾತಿ, ಪರಿಷ್ಠ ಪಂಗಡ ಯಾರೇ ಇರ್ಬೋದು, ಅದರಲ್ಲಿ ಸಾಮಾಜಿಕ ನ್ಯಾಯದಿಂದ ವಂಚಿತ ದುರ್ಬಲ ವರ್ಗದ ಪರವಾಗಿ ನಾನು ಯಾವತ್ತೂ ಕೂಡ ಮಾತಾಡ್ತಕ್ಕಂಥ ವ್ಯಕ್ತಿ. ನಾವು ಒಂದು ಬಲಿಷ್ಠ ವರ್ಗದಲ್ಲೇ ಜನಿಸಿದ್ದೇವೆ, ಆದರೆ ನಮಗೂ ನಮ್ಮ ವಿಚಾರಧಾರೆಗಳು, ನಮ್ಮ ಉದ್ದೇಶಗಳು, ನಮ್ಮ ನೀತಿಗಳು, ನಮ್ಮ ಸೈದ್ಧಾಂತಿಕ ನಿಲುವುಗಳು ದುರ್ಬಲ ವರ್ಗದವರಿಗೆ ಸಹಾಯ ಮಾಡಬೇಕು ಅಂತ ಅಭಿಪ್ರಾಯ ಅದು ನನ್ನ ಮನಸ್ಸಲ್ಲಿ ನಾನು ಸಣ್ಣ ಹುಡುಗನಿಂದ ಅಂಕುರಿಸಿದಂಥ ಭಾವನೆಗಳು. ನಾನು ಇವತ್ತು ಕೂಡ ಸಾಮಾಜಿಕ ನ್ಯಾಯದ ವಂಚಿತ ದುರ್ಬಲ ವರ್ಗ ಜನರಿಗೆ ಹೆಚ್ಚಿನ ಶಕ್ತಿಯನ್ನ ಕೊಡಬೇಕು ಅಂತ ಹೇಳ್ತಕ್ಕಂಥ ವಾದ ಮಾಡೋ ಪೈಕಿಯಲ್ಲಿ ನಾನು ಒಬ್ಬ ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶ್ರೀಮತಿ ಇಂದಿರಾ ಗಾಂಧಿಯವರು ನನ್ನ ನೆನಪಾಗುತ್ತೆ. ಶ್ರೀಮತಿ ಇಂದಿರಾ ಗಾಂಧಿಯವರು ಕುಲೀನ ಶ್ರೀಮಂತ ಬ್ರಾಹ್ಮಣ ಮನೆತನದಲ್ಲಿ ಹುಟ್ಟಿದವರು. ಅವರ ಅಧಿಕಾರ ಬಂದ ನಂತರ ಅವರು ಯೋಚನೆ ಮಾಡಿದ್ದು ದುರ್ಬಲ ವರ್ಗ ಜನರಿಗೆ ಸಹಾಯ ಮಾಡಬೇಕು ಅಂತ. ಅದಕ್ಕಾಗಿ ನನಗೆ ಇಂದಿರಾ ಗಾಂಧಿಯವ್ರ ಬಗ್ಗೆ ಅಭಿಮಾನ ಯಾವತ್ತೂ ಕೂಡ.
ರಮಾನಾಥ ರೈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ Congress ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷ. ಈ ಜವಾಬ್ದಾರಿ ತೆಗೆದುಕೊಂಡ ಬಳಿಕ ಒಂದು ಕ್ಷಣವೂ ಅವರು ವಿರಮಿಸಿಲ್ಲ.
ಎಪ್ಪತ್ತ ಮೂರನೇ ವಯಸ್ಸಿನಲ್ಲೂ ಕಾಲಿಗೆ ಚಕ್ರ ಕಟ್ಟಿಕೊಂಡು ದಕ್ಷಿಣ Kannada ಜಿಲ್ಲೆಯ ಮೂಲೆ ಮೂಲೆಗೂ ಓಡಾಡ್ತಾ ಪದ್ಮರಾಜ್ ಪೂಜಾರಿ ಪರ ಬಿರುಸಿನ ಪ್ರಚಾರ ನಡೆಸ್ತಾ ಇದ್ದಾರೆ. ಒಂದೊಂದು ದಿನವೂ ಐದಾರು ವಿಧಾನಸಭಾ ಕ್ಷೇತ್ರಗಳನ್ನ ಸುತ್ತುತ್ತಾ ಇದ್ದಾರೆ. ಬೆಳಗ್ಗೆ ಸುಳ್ಯ, ಮಧ್ಯಾಹ್ನ ಪುತ್ತೂರು, ಬಳಿಕ ಬೆಳ್ತಂಗಡಿ, ಅಲ್ಲಿಂದ ಮೂಡಬಿದರೆ, ಬಳಿಕ ಬಂಟ್ವಾಳ, ಅಲ್ಲಿಂದ ಮಂಗಳೂರು, ಹೀಗೆ ಅವರ ದಿನಚರಿ ಸಾಗಿದೆ. ಸರಣಿ ಸಭೆಗಳನ್ನ ನಡೆಸ್ತಾ ಚುನಾವಣೆ ಗೆಲ್ಲೋಕೆ ರಣತಂತ್ರ ರೂಪಿಸ್ತಾ ಇದ್ದಾರೆ. ಪ್ರಚಾರ ಸಭೆಯಲ್ಲಿ ಪದ್ಮರಾಜ್ ಪೂಜಾರಿ ಅವರನ್ನ ಗೆಲ್ಲಿಸುವಂತೆ ಮನವಿ ಮಾಡ್ತಾ ಇದ್ದಾರೆ.
ಸೂಕ್ತವಾದ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರು. ಕ್ರಿಯಾಶೀಲ ವಕೀಲನಾಗಿ, ಎಲ್ಲ ಭಾಷೆಯಲ್ಲಿ ಮಾತಾಡಲಿಕ್ಕೆ ಶಕ್ತಿ ಇರ್ತಕ್ಕಂಥ ವ್ಯಕ್ತಿಯಾಗಿ, ಲೋಕಸಭೆಯಲ್ಲಿ ನಮ್ಮ ಜೀವಂತ ಪ್ರತಿನಿಧಿಯಾಗಿ ಸಮರ್ಥವಾಗಿ ಮಾತಾಡಬಲ್ಲ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ನಮ್ಮ ಪದ್ಮರಾಜರು ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಅವರಿಗೆ ಒಂದು ಅವಕಾಶ ಕೊಟ್ರೆ ಖಂಡಿತವಾಗಿ ನಿಮ್ಮ ಧ್ವನಿಯಾಗಿ, ನಿಮ್ಮ ಸೇವಕನಾಗಿ, ಈ ಭಾಗದ ಕೆಲಸವನ್ನು ಮಾಡಲಿಕ್ಕೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಲಿಕ್ಕೆ ಸಮರ್ಥರಿದ್ದಾರೆ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡುವುದಿಷ್ಟೇ, ಎಲ್ಲಾ ಮತದಾರರು ಪದ್ಮರಾಜ್ ಆರ್ ಪೂಜಾರಿ ವಿಶ್ವಾಸವಿಟ್ಟು ಪ್ರಚಂಡ ಬಹುಮತ ನಾವು ಗೆಲ್ಲಿಸಬೇಕು. ನಮಗೆ ವಿಶ್ವಾಸ ಇದೆ, ಐದು ವರ್ಷ ಕಾಲ ಸದಸ್ಯರಾದ್ರೆ ಒಬ್ಬ ಕಾವಲುಗಾರನ ರೀತಿಯಲ್ಲಿ ನಿಮ್ಮ ಕೆಲಸವನ್ನು ಮಾಡಲಿಕ್ಕೆ ಅವರು ಸಮರ್ಥರಿದ್ದಾರೆ ಅನ್ನುವಂಥ ಮಾತನ್ನ ಆ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ಭಾರತ ಸುಂದರ ಭಾರತ ಆಗ್ಬೇಕು, ಮುಂದಿನ ಭಾರತ ಬಲಿಷ್ಠ ಭಾರತ ಆಗ್ಬೇಕು, ಮುಂದಿನ ಭಾರತ ಸಾಮರಸ್ಯದ ಭಾರತ ಆಗ್ಬೇಕು, ಮುಂದಿನ ಭಾರತ ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲಾ ಭಾಷೆ ಜನ ಸಹೋದರ ಬಾಲಿ ಬದುಕ ಭಾವೈಕ್ಯತೆ ಭಾರತ ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಅದಕ್ಕಾಗಿ Congress ಪಕ್ಷಕ್ಕೆ ನಿಮ್ಮ ಮತವನ್ನು ಕೊಡಬೇಕು.
ಪದ್ಮರಾಜ್ ಪೂಜಾರಿ ಅವರು Congress ಅಭ್ಯರ್ಥಿ ಅಂತ ಘೋಷಣೆಯಾದಾಗಿನಿಂದ ರಮಾನಾಥ ರೈ ಅವರು ಪದ್ಮರಾಜ್ ಜೊತೆ ಬಂಡೆಯಂತೆ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಬ್ಲಾಕ್ ಮಟ್ಟದಲ್ಲೂ ಜೊತೆಯಾಗಿ ಹೋಗಿ ಪ್ರಚಾರ ನಡೆಸಿದ್ದಾರೆ. ಮೊನ್ನೆ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲೂ ಪದ್ಮರಾಜ್ ಜೊತೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ಓಡಾಡಿದ್ರು ರಮಾನಾಥ ರೈ. ತನ್ನ ವಿಧಾನಸಭಾ ಕ್ಷೇತ್ರದ ಮೂಲೆ ಮೂಲೆಗೆ ಪದ್ಮರಾಜ್ ಪೂಜಾರಿ ಅವರನ್ನ ಕರೆದುಕೊಂಡು ಹೋಗಿ ಮತಯಾಚನೆ ಮಾಡಿದ್ದಾರೆ. ಕೊನೆಗೆ ಬಿಸಿ ರೋಡ್ನಲ್ಲಿ ಭರ್ಜರಿ ರೋಡ್ ಶೋ ಕೂಡ ನಡೆಸಿದ್ರು. ಈ ಮಧ್ಯೆ ಅವರು Prasthutha News ಜೊತೆ ಮನಬಿಚ್ಚಿ ಮಾತನಾಡಿದ್ರು. ತನ್ನ ಬ್ಯುಸಿ ಶೆಡ್ಯೂಲ್ ಮಧ್ಯೆ ಕಾರಿನಲ್ಲಿ ಸವಾರಿ ಮಾಡ್ತಲೇ ತನ್ನ ಮನದ ಮಾತನ್ನ, ಅಂತರಾಳವನ್ನ ಬಿಚ್ಚಿಟ್ರು. ಅವರ ಮಾತಿನಲ್ಲಿ ಭಾವನೆಗಳು ತುಂಬಿತ್ತು.
ಈ ಸರಿ Congress ಪಕ್ಷ ಒಮ್ಮತದಿಂದ ಕೆಲಸ ಮಾಡ್ತಾ ಇದೆ, ಭಿನ್ನಾಭಿಪ್ರಾಯ ಇಲ್ಲದೆ ಕೆಲಸ ಮಾಡ್ತದೆ ಅನ್ನೋದು ನನ್ನ ಗೌರವದಿಂದ ನಾನು ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಒಂದು ಜಿಲ್ಲೆ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಒಂದು ಸಂದರ್ಭದಲ್ಲಿ Congress ನ ಭದ್ರಕೋಟೆ. ನಮ್ಮ ಮತ ವಿಭಜನೆ ಆಯಿತು ಕೆಲವು ಸಂದರ್ಭದಲ್ಲಿ, ಅದು ಬೇರೆ ಬೇರೆ ಕಾರಣಕ್ಕಾಗಿ, ಅದು ಅದು ಇದು ಅಂತ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. BJP ಅವರಿಗೆ ಒಂದು ಅವಕಾಶ ಆಯಿತು. ಮತ್ತೆ ಜನರಿಗೂ ಗೊತ್ತ ಗೊತ್ತಾಗಿದೆ ಅಭಿವೃದ್ಧಿ ಆಗುವುದು Congress ನ ಆಡಳಿತ ಕಾಲದಲ್ಲಿ. BJP ಯ ಕಾಲದಲ್ಲಿ ಅವರು ಅಭಿವೃದ್ಧಿಗೆ ಆಸಕ್ತಿ ವಹಿಸುವುದಿಲ್ಲ. ಮನುಷ್ಯ ಮನುಷ್ಯ ಜಗಳವನ್ನು ಹಚ್ಚತಕ್ಕಂಥದ್ದು, ಭಾವನಾತ್ಮಕ ಭಾವನಾತ್ಮಕ ವಿಷಯಗಳನ್ನ ಜನರ ಮನಸ್ಸಿಗೆ ಕೊಟ್ಟು ಅದರ ಲಾಭವನ್ನು ಪಡೆದು ಅವರು ಓಟ್ ಪಡೀತಾರೆ. ಈಗಿನ ಜನರಿಗೆ ಭಾವನಾತ್ಮಕ ವಿಚಾರಗಳು ಬೇಕಾಗಿಲ್ಲ, ಅವೇ ಅಭಿವೃದ್ಧಿ ಕೂಡ ಬೇಕಾಗಿದೆ. ಇವತ್ತು ಒಂದು ಇತಿಹಾಸ ಇದೆ ಈ ಜಿಲ್ಲೆಗೆ. ಇವತ್ತು ಜಿಲ್ಲೆ ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ದೇಶದಲ್ಲಿ ಒಂದು ಅಭಿವೃದ್ಧಿಯನ್ನು ಕಂಡಂತ ಒಂದು ಜಿಲ್ಲೆ. ಇಷ್ಟು ಅಭಿವೃದ್ಧಿಯಾದ ಜಿಲ್ಲೆ ಈ ದೇಶದಲ್ಲಿ ಯಾವುದೇ ಒಂದು ಪ್ರದೇಶದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ದೇಶದಲ್ಲಿ ಕನ್ಯಾಕುಮಾರಿ ಹಿಮಾಲಯದವರೆಗೆ ನಾವು ನೋಡಬೇಕಾದ್ರೆ ಅತ್ಯಂತ ಹೆಚ್ಚು ಅಭಿವೃದ್ಧಿಯಾದ ಜಿಲ್ಲೆ ಯಾವುದು ಅಂತ ಹೇಳಿ ದಕ್ಷಿಣ Kannada. ಅದಕ್ಕೆಲ್ಲ Congress ಪಕ್ಷ ಕಾರಣ. ಏರ್ಪೋರ್ಟ್ ಆಯಿತು, ಹಾರ್ಬರ್ ಆಯಿತು, N I T K engineering college ಆಯಿತು, ಎಲ್ಲವೂ ಕೂಡ ಆಯಿತು. ರೈಲ್ವೆ ಹಳಿಗಳು ಬಂತು, ರಾಷ್ಟ್ರೀಯ ಹೆದ್ದಾರಿಗಳು ಬಂತು, ಅನೇಕ ದೊಡ್ಡ ದೊಡ್ಡ ಸೇತುವೆಗಳಾಯಿತು. ಇದೆಲ್ಲವೂ ಅವರ ದೂರದೃಷ್ಟಿಯ ಪರಿಣಾಮ. ಅದಕ್ಕೆ ಬಹಳ ಮುಖ್ಯವಾಗಿ ಇವತ್ತು ಯಾರು BJP ಟೀಕೆ ಮಾಡ್ತಾರೆ, ಜವಾಹರ್ಲಾಲ್ ನೆಹರೂರು ಈ ಜಿಲ್ಲೆಯ ಸಮಸ್ತ ಅಭಿವೃದ್ಧಿಯಲ್ಲಿ ಪ್ರಮುಖವಾದ ವ್ಯಕ್ತಿ ಯಾರು ಅಂತೇಳಿ ಜವಾಹರ್ಲಾಲ್ ನೆಹರು. ಶ್ರೀನಿವಾಸ ಮಲ್ಯರು ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾಗಿದ್ದರು. ಅವರ ಒಂದು ಗಲಸ್ಯ ಕಂಠಸ್ಯ ಸ್ನೇಹಾಚಾರ ಬಹುಶಃ ಈ ಅಭಿವೃದ್ಧಿಗೆ ಕಾರಣವಾಯಿತು. ಈ ಗ್ಯಾರಂಟಿ ಕಾರ್ಡು ಕೊಟ್ಟಾಗ ನಮಗೆ ಇಷ್ಟು ನಮ್ಮ ಸಹಾಯಕ್ಕೆ ಬರ್ತದೆ ನಾನು ಯೋಚನೆ ಮಾಡಲಿಲ್ಲ. ದಕ್ಷಿಣ Kannada ಜಿಲ್ಲೆಯವರು ಅದು ಅದನ್ನ ಅದನ್ನ ನೆಚ್ಚಿಕೊಳ್ತಾರ, ಮೆಚ್ಚಿಕೊಳ್ತಾರ, ಒಪ್ಪಿಕೊಳ್ತಾರ ಅಂತ ಹೇಳುವಂತ ಅಭಿಪ್ರಾಯ ನನ್ನಲ್ಲಿ ಕೂಡ ಇತ್ತು. ಇವತ್ತು ನೆಚ್ಚಿಕೊಂಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ, ಅಪ್ಪಿಕೊಂಡಿದ್ದಾರೆ ಕೂಡ. ಗ್ಯಾರಂಟಿ ಸ್ಕೀಮಿನ ಬಗ್ಗೆ ನಮ್ಮ ಹೆಣ್ಮಕ್ಕಳಿಗೆ ಅವರು ಖಂಡಿತವಾಗಿ ಕೃತಜ್ಞರಾಗುವುದಿಲ್ಲ, ಆ ಕೃತಜ್ಞತೆಯನ್ನು ಇಟ್ಕೊಳ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಪ್ರಾರಂಭದಲ್ಲಿ ಎಲ್ಲರೂ ಹೇಳ್ತಿದ್ರು ಕಷ್ಟ ಇದೆ ಅಂತ ಹೇಳಿ. ನನಗೂ ಕೂಡ ಬಹಳ ಯೋಚನೆ ಮಾಡಿದಾಗ ಕಷ್ಟಗಳನ್ನೇ ಕಂಡೆ, ನಾನು ನೋಡಿದ್ದೆ. ಆದರೆ ದಿನ ದಿನ ಆಗ್ತಾ ಇರುವಾಗಲೇ ಬದಲಾವಣೆಗಳ ಗಾಳಿಗಳು ಬರದಂಥದ್ದು ನಾನು ನೋಡ್ತಾ ಇದ್ದೇನೆ. ಇವತ್ತು ಕಾರ್ಯಕರ್ತರಲ್ಲಿ ಒಂದು ಹುಮ್ಮಸ್ಸು ಬಂದಿದೆ, ನನಗೆ ವಿಶ್ವಾಸ ಮೂಡಿದೆ, ನಮ್ಮ ಪ್ರಯತ್ನಗಳಿಗೆ ಫಲ ಕೊಡ್ತದೆ ಅಂತ ಹೇಳುವಂಥದ್ದು. ನಮ್ಮ ಒಳ್ಳೆ ಮಳೆ ಬಿದ್ದಿದೆ, ಒಳ್ಳೆ ಪೈರು ಬೆಳೆದಿದೆ, ಅದನ್ನ ಹೆಚ್ಚಾಗಿ ಸರಿಯಾಗಿ ಅದನ್ನ ಉಪಯೋಗ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡಿದ್ರೆ ನಾವು Kannada ಯಶಸ್ವಿ ಆಗ್ತೇವೆ.
ಈ ಸಲ ಪದ್ಮರಾಜ್ ಪೂಜಾರಿ ಗೆಲ್ಲಲೇಬೇಕು ಅಂತ ರಮಾನಾಥ ರೈ ಬಯಸ್ತಾ ಇದ್ದಾರೆ. ಪದ್ಮರಾಜ್ ಅವರೇ ಗೆಲ್ಲುತ್ತಾರೆ ಅನ್ನೋದು ಅವರ ವಿಶ್ವಾಸ.
ನನಗೆ ಕೂಡ ಒಂದು ಒಂದು ಇಂಟ್ರೆಸ್ಟ್ ಇತ್ತು, ಏನಂತಂದ್ರೆ ಒಂದು ಹೊಸ ಮುಖಕ್ಕೆ ಕೊಟ್ಟು ಕೊಡುವ, ಅದು ಹಿಂದುಳಿದ ವರ್ಗದ ಜನರಿಗೆ ಕೊಡುವ, ಅದರೊಂದು ಉತ್ತಮ ಅಭ್ಯರ್ಥಿ ನಮಗೆ ಸಿಕ್ಕಿದ್ರು. ಅವರು ಒಂದು ದೃಷ್ಟಿಯಲ್ಲಿ ಅವರ ಮೇಲೆ ಟೀಕೆ ಮಾಡಲಿಕ್ಕೆ BJP ಗೆ ಏನಾದರೂ ಹೇಳಲಿಕ್ಕೆ ಯಾವುದೇ ವಿಚಾರ ಇಲ್ಲ. ಅವರು ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ದೇವಸ್ಥಾನದ ಒಂದು ಪ್ರಮುಖ ಬ್ರಹ್ಮಶ್ರೀ ನಾರಾಯಣಗುರು ಸ್ಥಾಪಿಸಿದಂಥ ದೇವಸ್ಥಾನ ಗೋಕರ್ಣನಾಥೇಶ್ವರ ದೇವಸ್ಥಾನದ ಒಂದು ಕೋಶಾಧಿಕಾರಿ. ಇವತ್ತು ಮಂಗಳೂರು ದಸರಾ ದೊಡ್ಡ ಹೆಸರು ಪಡೆದಂಥ ದಸರಾ, ಆ ದಸರಾ ಕಾರ್ಯಕ್ರಮದ ಅದರ ಪ್ರಮುಖ ಬೆನ್ನೆಲುಬು ಯಾರು ಅಂತ ಹೇಳಿದ್ರೆ ಜನಾರ್ದನ ಪೂಜಾರಿ ಜೊತೆ ಇರ್ತಕ್ಕಂಥ ವ್ಯಕ್ತಿ ಅದು ಪದ್ಮರಾಜ ಆರ್ ಪೂಜಾರಿ ಅವರು. ಆದ್ದರಿಂದಾಗಿ ಒಂದು ಉತ್ತಮ ಅಭ್ಯರ್ಥಿ, ಒಬ್ಬ ಒಳ್ಳೆ ನ್ಯಾಯವಾದಿ, ಎಲ್ಲ ವಿಚಾರವನ್ನು ತಿಳ್ಕೊಳ್ಳುವಂಥ ಬುದ್ಧಿವಂತಿಕೆ ಇದೆ, ಎಲ್ಲ ಸಮಾಜದವರ ಜೊತೆ ಸ್ನೇಹಾಚಾರ ಹೊಂದಿರತಕ್ಕಂಥ ಜಾಯಮಾನ ಇದೆ. ಅದನ್ನೆಲ್ಲ ಉಪಯೋಗ ಮಾಡಿಕೊಂಡು ನಾವು ನಮ್ಮ ಪಕ್ಷದ ಗೆಲುವಿಗೆ ಪದ್ಮ ಆರ್ ಪೂಜಾರಿ ಅವರು ಕೂಡ ನಮಗೆ ಅನುಕೂಲಕರವಾದ ಅಭ್ಯರ್ಥಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಗಲಾಟೆ ಘರ್ಷಣೆಗಳು, ಎಷ್ಟೋ ಬಡವರ ಮಕ್ಕಳು ಸತ್ತಿದ್ದಾರೆ, ಅವರ ರಕ್ತ ಭೂಮಿಗೆ ಬಿದ್ದಿದೆ. ಜನರಿಗೆ ಅದೆಲ್ಲ ಇನ್ನೂ ಬೇಡ, ಅವರು ಜನರಿಗೂ ಸಾಕಾಗಿದೆ, ಇದನ್ನು ನೋಡಿ ನೋಡಿ ಸಾಕಾಗಿದೆ. ಒಂದು ಅದು ಕಾರಣ. ಇನ್ನೊಂದು ಪ್ರಮುಖವಾದ ಕಾರಣ ಗ್ಯಾರಂಟಿ, ಅದು ಕೂಡ ನಮ್ಮ ಕೈ ಹಿಡಿತದೆ. ಮೂರನೇ ನಮ್ಮ ಅಭ್ಯರ್ಥಿ. ಈ ಮೂರು ಪ್ಲಸ್ ಪಾಯಿಂಟ್ ಇದೆ ನಮಗೆ. ಒಂದು, ಸಾಮರಸ್ಯದ ಸಮಾಜ ಬೇಕು ಅಂತ ಜನರಿಗೆ ಆಸೆ ಆಗಿದೆ, ಆಸೆ ಆಗಿದೆ ಈ ಸಾಮರಸ್ಯ ಸಮಾಜ ಬೇಕು ನಮಗೆ, ಅದು ಅವರ ಆಸೆ ಇದೆ. ಇನ್ನೊಂದು ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳು. ಮೂರನೇದ್ದು ನಮ್ಮ ಒಂದು ಅಭ್ಯರ್ಥಿಯ ಗುಣನಡತೆಗಳು ಕೂಡ ಕಾರಣ ಅಂತ ಹೇಳುವಂಥದ್ದು. ಈ ಮೂರು ವಿಚಾರಗಳು ನಮ್ಗೆ ಗೆಲ್ಲಲಿಕ್ಕೆ ಚಾನ್ಸ್, ಅವಕಾಶ ಇದೆ ಅಂತ ಹೇಳಿ ನನ್ನ ನಂಬಿಕೆ. ಇವತ್ತು ಅದೃಶ್ಯ ಮತದಾರರು ನಮ್ಮ ಕಡೆ ಕೈ ಹಿಡಿತಾರೆ, ಲೆಕ್ಕಾಚಾರಕ್ಕಿಂತ ಮೀರಿ ನಮಗೆ ಬಹುಮತ ಬರ್ಬೋದು.
ಪದ್ಮರಾಜ್ ಪೂಜಾರಿ ಜಾತಿಯಲ್ಲಿ ಬಿಲ್ಲವರು, ರಮಾನಾಥ ರೈ ಬಂಟರು. ಆದರೆ ತತ್ವ ಸಿದ್ಧಾಂತದ ಜೊತೆಗಿರುವ ರಮಾನಾಥ ರೈ ಆದರ್ಶಗಳ ಜೊತೆ ರಾಜಿ ಮಾಡಿಕೊಳ್ಳದೆ ಬಿಲ್ಲವ ಅಭ್ಯರ್ಥಿಯನ್ನ ಗೆಲ್ಲಿಸಿ ಸಂಸತ್ಗೆ ಕಳಿಸಿಕೊಡುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಪದ್ಮರಾಜ್ ಪೂಜಾರಿ ಅವರ ಸಾರಥಿಯಾಗಿ ಮುನ್ನುಗ್ತಾ ಇದ್ದಾರೆ.
ಮುಂದಿನ ಭಾರತ ಸುಂದರ ಭಾರತ ಆಗ್ಬೇಕು, ಮುಂದಿನ ಭಾರತ ಬಲಿಷ್ಠ ಭಾರತ ಆಗ್ಬೇಕು, ಮುಂದಿನ ಭಾರತ ಸಾಮರಸ್ಯದ ಭಾರತ ಆಗ್ಬೇಕು, ಮುಂದಿನ ಭಾರತ ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲಾ ಭಾಷೆ ಜನ ಸಹೋದರ ಬಾಲಿ ಬದುಕಿದ ಭಾವೈಕ್ಯತೆ ಭಾರತ ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಅದಕ್ಕೆ ಸೂಕ್ತವಾದ ಅಭ್ಯರ್ಥಿ ಪದ್ಮರಾಜ ಆರ್ ಪೂಜಾರಿ. ಲೋಕಸಭೆಯಲ್ಲಿ ನಮ್ಮ ಜೀವಂತ ಪ್ರತಿನಿಧಿಯಾಗಿ ಸಮರ್ಥವಾಗಿ ಮಾತಾಡಬಲ್ಲ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ನಮ್ಮ ಪದ್ಮರಾಜರು ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ Congress ಪಕ್ಷಕ್ಕೆ ಮತವನ್ನು ಕೊಡಬೇಕು.